Hi hello friends, welcome back to my channel. Friends ನೋಡಿರಿ, ಈಗ ನನ್ನ ಮಾರ್ನಿಂಗ್ ರೊಟೀನ ಸ್ಟಾರ್ಟ್ ಆಗೈತಿ. ಈಗ ಬೆಳಗ್ಗೆ ಐದೂವರೆ ಆಗೈತಿ ನೋಡಿರಿ. ಫಸ್ಟಿಗೆ ಎದ್ದು ಪೆಟ್ಟಿಗೆಯಲ್ಲಿ ನಾನು ಗ್ಯಾಸನ್ನು ಕ್ಲೀನ್ ಮಾಡ್ಕೊಳತ್ತೀನಿ. ಡೈಲಿ ಕೂಡ ಹಿಂಗೆ ಇರ್ತೈತಿ ರೂಟೀನ. ಫಸ್ಟ್ ಗ್ಯಾಸ್ ಕ್ಲೀನ್ ಮಾಡಿ ನೆಕ್ಸ್ಟ್ ಏನರ ಕೆಲಸ ಮಾಡೋದು, ಗ್ಯಾಸ್ ಮ್ಯಾಗ ಟೀ ಎಲ್ಲ ಮಾಡ್ಕೊಳ್ಳೋದು ರೀ. ಈಗ ಚಳಿ ಚಳಿಗಾಲ ಒಂದು ಸ್ಟಾರ್ಟ್ ಆಗೈತೆ ನೋಡಿರಿ. ಭಾಳ ಅಂದ್ರೆ ಭಾಳ ಥಂಡಿ ಇರ್ತೈತಿ ಹೊರಗೆ ಎದ್ದ ಕೂಡಲೇ. ನಿಮ್ಮ ಕಡೆನೂ ಹಿಂಗೆ ಥಂಡಿ ಚಾಲು ಆಗೈತೇನಂಥೇಳಿ ನಮ್ಮ ಚ ಕಮೆಂಟ್ ಮಾಡಿ ತಿಳಿಸ್ರಿ. ನೋಡಿರಿ, ಈ ರೀತಿ ಗ್ಯಾಸ್ ಎಲ್ಲ ಫಸ್ಟಿಗೆ ಕ್ಲೀನ್ ಮಾಡ್ಕೋತನು. ಒಂದೊಂದು ಟೈಮ ನೈಟ ಕ್ಲೀನ್ ಮಾಡಿ ಮಾಡ್ಕೊಂಡಿರ್ತನು, ಇಲ್ಲಾಂದ್ರೆ ಹೊರಗೆ ಕ್ಲೀನ್ ಮಾಡ್ಕೋತೀನಿ ನೋಡಿರಿ. ಗ್ಯಾಸ್ ಎಲ್ಲ ಕ್ಲೀನ್ ಮಾಡ್ಕೊಂಡು ಜಳಕ ಎಲ್ಲ ಮಾಡಿದ ಬಳಿಕ ಈಗ ನಾನು ಟಿಫನಿಗೆ ಶಾವಿಗೆ ಉಪ್ಪಿಟ್ಟು ಮಾಡ್ಕೊಳತ್ತೀನಿ ನೋಡಿರಿ. ನನ್ನ ಮಗಳ ಸ್ಕೂಲಿಗೆ ಹೋಗ್ತಾಳು ಎಂಟೂವರೆಗೆ, ಸೊ ಅದಕ್ಕೋಸ್ಕರ ಇಲ್ಲಿ ಶಾವಿಗೆ ಉಪ್ಪಿಟ್ಟು ಮಾಡ್ಕೊಳತ್ತೀನಿ ನೋಡಿರಿ. ಫಸ್ಟಿಗೆ ಸ್ವಲ್ಪ ಶೇಂಗಾ ಹಾಕ್ಕೊಂಡೀನಿ ಎಣ್ಣೆ ಒಳಗೆ, ಜೀರಿಗೆ ಸಾಸ್ವೆ ಹಂಗೆ ಇಲ್ಲಿ ಅನ್ನಕ್ಕೆ ಇಟ್ಕೊಂಡೀನಿ ನೋಡಿರಿ. ಈಗ ನೆಕ್ಸ್ಟ್ ಉಳ್ಳಾಗಡ್ಡೆ ಹಾಕ್ಕೊಳತ್ತೀನಿ. ಮೆಣಸಿನ್ಕಾಯಿ ಉಳ್ಳಾಗಡ್ಡೆ ಹಾಕ್ಕೊಂಡು ಹುರ್ಕೊಂಡು ಶಾವಿಗೆ ಉಪ್ಪಿಟ್ಟು ಮಾಡ್ಕೊಳತ್ತೀನಿ ನೋಡಿರಿ. ಹಂಗೆ ಸ್ಟಿಚಿಂಗ್ಗೂ ಸ್ವಲ್ಪ ಬ್ಲೌಸ್ಗಳು ಬಂದವು, ಬ್ಲೌಸ್ನ ಸ್ಟಿಚಿಂಗ್ ಮಾಡತ್ತೀನಿ. ನನ್ನ ಸ್ಟಿಚಿಂಗ್ ಬ್ಲೌಸ್ ಹೆಂಗೆ ಸ್ಟಿಚ್ ಮಾಡ್ತೀನಿ ಮತ್ತು ಯಾವ್ಯಾವ ರೀತಿ ಡಿಸೈ ಯಾವ ರೀತಿ ಸ್ಟಿಚ್ ಮಾಡೇನಿ ಅಂಥೇಳಿ ನಿಮ್ಗೆ ತೋರಿಸ್ತೀನಿ ನೋಡಿರಿ. ನೆಕ್ಸ್ಟ್ ಮುಂದಿನ ವಿಡಿಯೋದಾಗ ಅದನ್ನು ತೋರಿಸ್ತೀನಿ. ಈಗ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಹುರ್ಕೊಂಡಾದ್ಮೇಲೆ ಉಪ್ಪು ಹಾಕ್ಕೊಳತ್ತೀನಿ ನೋಡಿರಿ. ನೆಕ್ಸ್ಟ್ ಇದಕ್ಕೆ ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕೋರಿ. ಅರ್ಶಿನ ಪುಡಿ ಹಾಕ್ಕೊಂಡಾದ್ಮೇಲೆ ಕುದಿಯುವಂಥ ನೀರನ್ನ ಇದಕ್ಕೆ ಹಾಕ್ಕೊಂಡು ಶಾವಿಗೆ ಹುರಿದು ಇಟ್ಕೊಂಡೀನಿ. ಫಸ್ಟಿಗೆ ಶಾವಿಗೆ ಹಾಕ್ಕೋಬೇಕು. ಆಮೇಲೆ ಬ್ಲೌಸ್ಗಳ ಯಾವ ರೀತಿ ಸ್ಟಿಚ್ ಮಾಡೇನಿ ಅಂಥೇಳಿ ನೆಕ್ಸ್ಟ್ ವಿಡಿಯೋದಾಗ ನಾ ಹಾಕ್ತೇನೆ ನೋಡಿರಿ ವಿಡಿಯೋನ. I hope ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗೈತೆ ಅಂಥೇಳಿ ಅನ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗ್ಸಾಕತ್ತೀನಿ ನೋಡಿರಿ. Thank you for watching. ಇಲ್ಲಿ ಶಾವಿಗೆ ಹುರಿದಿಟ್ಕೊಂಡೀನಿ ನೋಡಿರಿ. ಈಗ ನೀರು ಕುದಿ ಬಂದವು. ಈಗ ಕುದಿ ನೀರಾಗ ಶಾವಿಗೆ ಹಾಕತ್ತೀನಿ. ಇನ್ನು ನೆಕ್ಸ್ಟ್ ರೂಟೀನ್ ಏನಂದ್ರೆ ಅಕ್ಕಿಗೆ ಟಿಫಿನ್ ಕಟ್ಟಿ ಅಕ್ಕಿನ ರೆಡಿ ಮಾಡಿ ಕಳಿಸ್ಬೇಕು. I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗೈತೆ ಅಂಥೇಳಿ ಅನ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗ್ಸಾಕತ್ತೀನಿ ನೋಡಿರಿ. Thank you for watching.